ಈಗಿನ ಕಾಲದ ವಿದ್ಯಾರ್ಥಿಗಳು ವಿವಿಧ ಸೋಷಿಯಲ್ ಮೀಡಿಯಾಗಳಲ್ಲಿ ತೊಡಗಿಸಿಕೊಂಡು ಕಲೆ ಸಂಸ್ಕೃತಿಯನ್ನ ಮರೆಯುತ್ತಿದ್ದಾರೆ. ಆದರೆ ಈ ವಿದ್ಯಾರ್ಥಿಗಳು ನಾಟಕವನ್ನ ಕಲಿತು ಪ್ರದರ್ಶನ ಮಾಡುತ್ತಿರುವುದು ಶ್ಲಾಘನೀಯ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನಾಗಮಣಿ ಅವರು ಹೇಳಿದ್ದಾರೆ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, Chintamani ತಾಲೂಕು ಮಿಟ್ಟಹಳ್ಳಿ ನಿಸರ್ಗ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಕಲಾರಂಗ ಸಂಭ್ರಮ ಕಾರ್ಯಕ್ರಮದ ವಿದುರಾಶ್ವತ್ಥ ಹತ್ಯಾಕಾಂಡ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೆಲವು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸ್ವತಂತ್ರ ಹೋರಾಟಗಾರರಾಗಬೇಕು, ಸೈನಿಕರಾಗಬೇಕು, ಈ ತರ ವಿವಿಧ ಆಲೋಚನೆಗಳು ಇರ್ತವೆ. ಆದರೆ ಕೆಲವರಿಗೆ ಡಾಕ್ಟರ್ ಆಗಿರುವುದಿಲ್ಲ. ನಾಟಕದಲ್ಲಿ ಡಾಕ್ಟರ್ ಹಾಗೂ ವಿವಿಧ ಪಾತ್ರಗಳಲ್ಲಿ ತೊಡಗಿಸಿಕೊಂಡು ತಮ್ಮ ಪ್ರತಿಭೆಯನ್ನ ತೋರಿಸುವ ಅವಕಾಶ ನಾಟಕ ಕಲ್ಪಿಸಿಕೊಡುತ್ತದೆ. ಅದೇ ತರಹ ಇತರೆ ಕಾಲೇಜಿನ ವಿದ್ಯಾರ್ಥಿಗಳು ಓದಿನ ಜೊತೆಗೆ ವಿವಿಧ ಕ್ರೀಡೆ ಕಲೆಗಳಲ್ಲಿ ಭಾಗವಹಿಸಬೇಕು ಎಂದು ಸಲಹೆ ನೀಡಿದ್ದಾರೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ವಿವಿಧ ರೀತಿಯ 40 ಕನ್ನಡ ಪುಸ್ತಕಗಳನ್ನು ನೀಡುವ ಭರವಸೆ ನೀಡಿದ್ದಾರೆ. ತಹಸೀಲ್ದಾರ್ ಸಿಗ್ಬತ್ತುಲ್ಲಾ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಬರಬೇಕೆಂದು ಚೆನ್ನಾಗಿ ಓದಬೇಕು. ನಾವು ಬಹಳ ಕಷ್ಟದಿಂದ ಬಂದಿದ್ದೇವೆ. ನಿಮಗೆ ಈಗ ಸರ್ಕಾರ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ನೀಡುತ್ತಿದ್ದು, ಅವುಗಳನ್ನು ಬಳಸಿಕೊಂಡು ಕಾಲೇಜಿಗೆ, ತಂದೆ ತಾಯಿಗೆ, ಗುರುಗಳಿಗೆ ಒಳ್ಳೆಯ ಹೆಸರನ್ನ ತರಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಬಿ ಮಂಜುನಾಥ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಅಫ್ಜಲ್ ಬಿಜ್ಲಿ, ಹಂಪಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸದಸ್ಯ ನಾರಾಯಣಸ್ವಾಮಿ, ನಿಸರ್ಗ ಟ್ರಸ್ಟ್ ಅಧ್ಯಕ್ಷೆ MC Jyothi, Aravinda PU college Rajappa, Kasappa ಗೌರವ ಕಾರ್ಯದರ್ಶಿಗಳಾದ ವಿ ಶ್ರೀರಾಮಪ್ಪ, ವಾಹಿನಿ ಸುರೇಶ್, ಶ್ರೀನಿವಾಸ್ ಗಾಂಧಿ, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಇದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಅದಕ್ಕೆ ಉನ್ನತ ಇರ್ತಕ್ಕಂತಹ ಶಿಕ್ಷಣ, ಆ ಶಿಕ್ಷಣದಿಂದನೇ ನಾವು ಮುಂದುವರಿಸಬೇಕಾಗ್ತದೆ. ಮೊನ್ನೆ ತಾನೇ ಒಂದು 3 ತಿಂಗಳ ಹಿಂದೆ, ನಾವು 3-4 ತಿಂಗಳ ಹಿಂದೆ ಒಂದು ರಾಜ್ಯ ಸರ್ಕಾರ ನಮ್ಮ ತಾಲೂಕಿಗೆ 17 ಕೋಟಿ ರೂಪಾಯಿ ಒಂದು ದೊಡ್ಡ ಬಿಲ್ಡಿಂಗ್ ಮಾಡಲಿಕ್ಕೆ ನಮ್ಮ ತಾಲೂಕಲ್ಲಿ ಉದ್ಘಾಟನೆ ಆಯಿತು, ಮಾನ್ಯ ನಮ್ಮ ಜಿಲ್ಲಾ ಮಂತ್ರಿಗಳಿಂದ. ಇವತ್ತಿನ ದಿವಸ ನಮ್ಗೆ ಖುಷಿ ಆಯಿತು, ಕೆಲಸ ಚಾಲನೆ ಆಗಿದೆ. ನಾವೆಲ್ಲ ನಮ್ಮ ಹಿಂದುಳಿದ ತಾಲೂಕ ಇನ್ನೂ ಅಷ್ಟು ಅಭಿವೃದ್ಧಿ ಆಗಬೇಕು, ತಾವೆಲ್ಲ ಮುಂದೆ ಬರಬೇಕು. ನಿಜವಾಗ್ಲೂ ಗುಡಿಬಂಡೆ ಅಂದರೆ ಪ್ರತಿಯೊಂದು ಮನೆ ಮನೆಗೂ ನನಗೆ ಗೊತ್ತಿದೆ ಆ ಮನೆಗಳ ಸ್ಥಿತಿಗತಿ ಏನಿದೆ. ಹಿಂದುಳಿದ, ತೀರಾ ಹಿಂದುಳಿದ, ಬಡತನ ರೇಖೆಗಿಂತ ಕೆಳಮಟ್ಟ ಇರ್ತಕ್ಕಂಥ ಕುಟುಂಬಗಳು ಮುಂದೆ ಬರಬೇಕು. ನೀವು ಇನ್ನಷ್ಟು ಅಭಿವೃದ್ಧಿ ಮುಂದಕ್ಕೆ ಬರಬೇಕು, ನಿಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗಬೇಕು. ಯಾರು ಸಿಟಿಯಲ್ಲಿ ಅವರು ಎಲ್ಲ ಒಳ್ಳೆ ಒಳ್ಳೆ ಕಾಲೇಜುಗಳಲ್ಲಿ ಓದ್ಕೊಂಡು ಮುಂದುವರ್ತಾ ಇದ್ದಾರೆ.
ನೀವೆಲ್ಲ ಇನ್ನೂ ಹೆಚ್ಚಿನ ಎಲ್ಲರೂ ಪ್ರಿನ್ಸಿಪಲ್ ಅನುಭವ ಇದ್ದಾರೆ, ಸ್ವಲ್ಪ ಕೋಆಪರೇಷನ್ ಮಾಡಿಕೊಂಡು ನೀವು ಸಹ ನೋಡಿ 122 ಮೆಂಬರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಇದರಲ್ಲಿ ಕೆಲವು 60-70 ಜನ ಬಂದರೆ ಸಾಲದು. ಸೊ ಎಲ್ಲರೂ ಬರಬೇಕು. ಎಲ್ಲರೂ ನೀವು ಇಂಥ ಕಾರ್ಯಕ್ರಮಗಳಲ್ಲಿ ಸಂಸ್ಕೃತಿಗೆ ಅರ್ಥಪೂರ್ಣವಾಗಿ ನೀವು ಮುಂದೆ ಇದ್ರೇ ಅದನ್ನು ನಡ್ಕೊಂಡು ಹೋದ್ರೇ ಜೀವನದಲ್ಲಿ ಯಶಸ್ವಿ ಆಗೋದು. ದಯವಿಟ್ಟು ಎಲ್ಲರೂ ಸ್ವಲ್ಪ ಈ ಕಲಾತಂಡನ ಗೌರವಿಸೋಣ. ಅವರು ಏನು ಹೇಳ್ತಾರೆ, ಏನು ವಿಚಾರ ಹೇಳ್ತಾರೆ, ಎಲ್ಲ ನಿಮಗೋಸ್ಕರ ಬಂದಿರೋದು, ನಮಗೋಸ್ಕರ ಅಲ್ಲ. ನಾವು ಸರ್ಕಾರಿ ಶಾಲೆಗಳಲ್ಲೂ ಓದಿರೋದು, ಇಲ್ಲೆಲ್ಲ ಏಟು ತಿನ್ಕೊಂಡು ಕರೆಕ್ಟಾಗಿ ನಮ್ಗೆ ಯೂನಿಫಾರ್ಮ್ ಇರಲಿಲ್ಲ, ಊಟ ಇರಲಿಲ್ಲ, ಬಟ್ಟೆ ಇರಲಿಲ್ಲ, ಏನೋ ಒಂದಿತ್ತು. ವರ್ಷಕ್ಕೆ ಒಂದೇ ಯೂನಿಫಾರ್ಮ್. ಇವತ್ತೆಲ್ಲ ಸರ್ಕಾರಿ ಸೌಲಭ್ಯಗಳು ಕೊಡ್ತಾಯಿದ್ರು. ಯಾವತ್ತೂ ಆಬ್ಸೆಂಟ್ ಆಗಬೇಡಿ. ಆಬ್ಸೆಂಟ್ ಆದರೆ ಮುಂದಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸೈನ್ಸ್ ಸ್ಟೂಡೆಂಟ್ಸ್ ನಾನು ಹೇಳ್ತೀನಿ, ಮ್ಯಾಥ್ಸ್ ಅದರಲ್ಲಿ ಕೆಲವು ಸಬ್ಜೆಕ್ಟ್ಸ್ಗಳಿದೆ, ಅದು ಹಿಂದೆ ಏನಾಯ್ತು ಅಂತ ಹೇಳ್ಬಿಟ್ಟು ನಾವು ಓದಬೇಕಾಗುತ್ತೆ.
ಕಲಾರಂಗ ಅನ್ನೋದೊಂದು ಒಬ್ಬ ವೈಯಕ್ತಿಕವಾಗಿ ನೋಡಿಕೊಂಡ್ರೆ ನಮ್ಮನ್ನು ನಾವು ಸಂಭ್ರಮಿಸ್ಕೊಳ್ಳೋ ಒಂದು ಅವಕಾಶ. ಸಡನ್ನಾಗಿ ಉದಾಹರಣೆ, ಏನೋ ಖುಷಿ ಇರುತ್ತೆ, ಎಲ್ಲೂ ಹೇಳ್ಕೊಳಕ್ಕಾಗಿರಲ್ಲ, ನಾವು ಅದರಲ್ಲಿ ಎಂಜಾಯ್ ಮಾಡ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು. ಉದಾಹರಣೆ, ನೀವು ಡಾಕ್ಟರ್ ಆಗಬೇಕಾಗಿರುತ್ತೆ, ಆಗಿರಲ್ಲ, ಬಟ್ ಒಂದು ಅವಕಾಶ ಸಿಗುತ್ತೆ ನಿಮಗೆ, ಅಲ್ಲಿ ಒಂದು ಡಾಕ್ಟರ್ ರೋಲ್ ಮಾಡ್ಬೋದು ನೀವು. ಸೊ ಅದನ್ನು ಫುಲ್ ನಿಮ್ಮ 100% ಎಮೋಷನ್ಸ್ ಹೊರಗಡೆ ಹಾಕ್ಬೋದು, ಅಚೀವ್ ಮಾಡಿದೆ ಅಂತ ಅಟ್ಲೀಸ್ಟ್. ಸೊ ಅದು ವೈಯಕ್ತಿಕವಾಗಿ. ಇನ್ನು ಗುಂಪು ವಿಚಾರದಲ್ಲಿ ಹೋದಾಗ ಸಾಮೂಹಿಕವಾಗಿ ನೀವು ಇನ್ನೊಬ್ಬರಿಗೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡೋಕೆ ಒಂದು ಒಳ್ಳೆ ವೇದಿಕೆ ಕೂಡ ಇದು ಕಲಾರಂಗ. ಒಂದು ನಾಟಕದ ಮೂಲಕ ಒಬ್ಬ ವ್ಯಕ್ತಿಗೆ ಬಾಯಲ್ಲೇ ಹೇಳಿದ್ದು ಅರ್ಥ ಆಗಿಲ್ಲ ಅಂದಾಗ ಒಂದು ಕಲೆ ರಂಗದ ಪ್ರದರ್ಶನ ಮೂಲಕ ಅವ್ರಿಗೆ ಮಾಹಿತಿ ತಿಳಿಸ್ಬೋದು, ಆ ಥರದೊಂದು ವೇದಿಕೆ. ಸೊ ಈ ಥರದೊಂದು ಸಂಭ್ರಮಣೆ ಆಚರಣೆಗೆ ನಮ್ಮನ್ನು ಭಾಗಿ ಮಾಡಿಕೊಟ್ಟಿದ್ದಕ್ಕೆ first of all I want to thank Manjunath, ಯಾಕಂದರೆ ಅವ್ರು ಹೇಳಿಲ್ಲ ಅಂದಿದ್ರೆ ನಂಗೆ ಮಾಹಿತಿ ಗೊತ್ತಾಗ್ತಿರ್ಲಿಲ್ಲ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಇದ್ದೀರಾ. ಮುಖ್ಯವಾಗಿ ಮಕ್ಕಳು ಈ ಒಂದು ವಿದ್ಯಾರ್ಥಿನಿ ಏಜಲ್ಲಿ ಕೂಡ ನೀವು ಎಷ್ಟೊಂದು ಫೀಲ್ಡ್ ಲೆವೆಲಲ್ಲಿ, ಉದಾಹರಣೆ ಹೆಲ್ತ್, ಎಜುಕೇಷನ್, ಹೆಲ್ತ್ ಎರಡೂ ಕೂಡ ಇಂಪ್ರೂವ್ಮೆಂಟಿಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡಿಸ್ಬೇಕಾಗ್ತಾ ಇರುತ್ತೆ. ಆ ಟೈಮಲ್ಲಿ ಈ ನಾಟಕ ಪ್ರದರ್ಶನನೂ ಕೂಡ ಒಂದಿರುತ್ತೆ, ಒಂದು ಭಾಗ. ಅದರೊಳಗೆ ನೀವು ನಿಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ, ಆದಷ್ಟು ಭಾಗಿಯಾಗಿ ಅಂತಲೂ ಹೇಳ್ತಾ, ಪ್ರತಿ ವರ್ಷ ತುಂಬ ಕಳೆದ 10 ತಿಂಗಳಲ್ಲಿ ಒಂದು ಮಿನಿಮಮ್ 5-6 ಸಲ ನಾನು ಈ ಕಾಲೇಜಿಗೆ ಬಂದಿದ್ದೀನಿ, ಮಕ್ಕಳೊಟ್ಟಿಗೆ ಮಾತಾಡಿದ್ದೀನಿ. ಸೊ ಎಷ್ಟೊಂದು ಬುಕ್ಸ್ಗಳ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಬಟ್ ಇವತ್ತು ನಾನು ನೋಡ್ತಿರೋರೆಲ್ಲ ಹೊಸಬ್ರು. ಪ್ರಿನ್ಸಿಪಲ್.
ನೆನಪಿದೆಯೇ ನಿಮಗೆ ವಿದುರಾಶ್ವತ್ಥ ದಂಗೆ? ನೆನಪಿದೆಯೇ ನಿಮಗೆ ವಿದುರಾಶ್ವತ್ಥ ದಂಗೆ?
ಅಯ್ಯ ನನ್ನ ಸ್ವತಂತ್ರ ಯೋಧರಿನ, Kolar, Chikkaballapur, ಗೌರಿಬಿದನೂರಿನ ಮಿತ್ರರೇ, ಈಗ ಹಿಂಗುರ್ಸಿ 1938 ಏಪ್ರಿಲ್ 25ರ ವಿದುರಾಶ್ವತ್ಥದ ಮಾರಣ ಹೋಮವು ನನ್ನನ್ನು ಇಂದಿಗೂ ಸದಾ ಕಾಡುತ್ತಲೇ ಇದೆ.
ನಿಮ್ಮ ಅಂತರಾಳದ ಇಂಗಿತ ನನಗೆ ಅರ್ಥವಾಯಿತು ಕಲಾವಿದರೇ. ದೇಶದ ಸ್ವಾತಂತ್ರ್ಯದಲ್ಲಿ ಹಿರಿಮೆ ಗರಿಮೆ ಇಂದಿನ ಯುವ ಪೀಳಿಗೆಯು ಮರೆತು ಹೋಗುವಂತ ಸಂದರ್ಭಗಳು ತುಂಬಿ ಹೋಗಿವೆ. ಅದನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕಾದ ಸಂದರ್ಭ ಬಂದಿದೆ ಅಲ್ಲವೇ?
ಅದಕ್ಕೆ ನಾವು ಈ ವಿದುರಾಶ್ವತ್ಥದ ದೇಶ ಪ್ರೇಮದ ಯಶೋಗಾಥೆಯನ್ನು ಸಾರಿ ಹೇಳಿ ದೇಶ ಪ್ರೇಮದ ಕಿಚ್ಚನ್ನು ಹತ್ತಿಸುತ್ತೇವೆ. ನೋಡಿ
ನೋಡಿ.
ತುಮಕೂರು, ಮೈಸೂರು, Kolar ಮುಂತಾದ ಜಿಲ್ಲೆಗಳಿಂದ ಆಗಮಿಸಿದ ಸ್ವಾತಂತ್ರ್ಯ ವೀರರಿಗೆ ಸ್ವಾಗತ.
ಕೆಂಗಲ್ ಹನುಮಂತನವ್ರಿಗೆ, ಕೆಂಗಲ್ ಹನುಮಂತನವ್ರಿಗೆ, ಕೆಂಗಲ್ ಹನುಮಂತನವ್ರಿಗೆ,
ಸಾವಧಾನ, ಸಾವಧಾನ. ಈಗ ಸಭೆಯನ್ನು ಉದ್ದೇಶಿಸಿ ಕೆಂಗಲ್ ಹನುಮಂತಯ್ಯನವರು ಮಾತನಾಡಬೇಕಾಗಿ ವಿನಂತಿ.
ಕೆಂಗಲ್ ಹನುಮಂತನವ್ರಿಗೆ, ಕೆಂಗಲ್ ಹನುಮಂತನವ್ರಿಗೆ, ಕೆಂಗಲ್ ಹನುಮಂತನವ್ರಿಗೆ, ಕೆಂಗಲ್ ಹನುಮಂತನವ್ರಿಗೆ.
ಸಾವಧಾನ, ಸಾವಧಾನ. ಮೈಸೂರು ಕಾಂಗ್ರೆಸ್ನ ಮೊದಲ ಅಧಿವೇಶನದ ಅಧ್ಯಕ್ಷರಾದ ಟಿ ಸಿದ್ದಲಿಂಗಯ್ಯನವರೇ, ಕೆ.ಸಿ. ರೆಡ್ಡಿ ಅವರೇ, ಭೂಪಳಂ ಚಂದ್ರಶೇಖರಯ್ಯನವರೇ, ದೂರದ ಊರುಗಳಿಂದ ಕಾಲ್ನಡಿಗೆಯಲ್ಲಿ ಬಂದ ಮಹಾನೀಯರೇ, ಇಂದು ದೇಶಾದ್ಯಂತ ಬ್ರಿಟಿಷ್
ಮಾತನಾಡಿಸಿ ತಿಳಿದುಕೊಳ್ಳಿ.
ಅಯ್ಯ ಚಿತ್ರದುರ್ಗದ ಚಿತ್ತಾರಿಗಳಿಲ್ಲ, ನಿಮ್ಮನ್ನು ಸೃಷ್ಟಿ ಮಾಡಿದ ಕಲಾವಿದ ನಿಮ್ಮ ಬಗ್ಗೆ, ನಿಮ್ಮ ಚಿತ್ರದ ಬಗ್ಗೆ ಏನು ಹೇಳುತ್ತಿಲ್ಲ. ದಯವಿಟ್ಟು ಸ್ವಲ್ಪ ವಿವರಿಸ್ತೀರಾ?
ಬಣ್ಣ ಬಣ್ಣದಿ ಬಿತ್ತಿಯೊಳಿದ್ದರು ಭಾವೈಕ್ಯದ ಬಳ್ಳಿಯ ಬಿತ್ತಿದೆವು. ತಂದಾನ ತಾನ.